Hi, good morning guys. So most welcome to J K Pitty Vlogs. Hi, good morning guys. So most welcome to J K Pitty Vlogs. ಇವತ್ತು ನಾನು ವೆಲ್ಕಮ್ನ ನನ್ನ ಮಾಯ್ಶ್ಚರ್ ಕ್ರೀಮ್ ಇದೆ, ಅದನ್ನು ಫೇಸ್ಗೆ ಹಚ್ಕೊಳ್ಳೋದ್ರ ಮೂಲಕ ನಾನು ಮಾಡ್ತಿದ್ದೀನಿ. ಸೊ ನಾನು ಅಡುಗೆ ರೂಮಲ್ಲಿ ಯಾಕಿದ್ದೀನಿ ಅಂದರೆ ನಾನು ಏನೂ ಮಾಡಿಲ್ಲ ಸ್ಟಿಲ್. ಇವಾಗ ಹತ್ತು ಗಂಟೆ ಆಯಿತು, ಇಲ್ಲಿ ತನಕ ಏನೂ ಮಾಡಿಲ್ಲ, ನನಗೂ ಗೊತ್ತಿಲ್ಲ. ಬ್ರೈನ್ ಅಂತೂ ಬ್ಲ್ಯಾಂಕ್ ಆಗಿದೆ. ಸೊ ಮೂಡ್ ತುಂಬ ಅಪ್ಸೆಟ್ ಅಂತ ಅನ್ನಿಸ್ತಿದೆ ನನಗೆ. ಅದು ನಂಗೆ ಗೊತ್ತಾಗ್ತಿಲ್ಲ ನನಗೆ ಏನಾಗ್ತಿದೆ ಅಂತ. ಸೊ ಅದಕ್ಕೆ ನಾನೀಗ ಟೀ ಮಾಡ್ಕೋಬೇಕು. ಟೀ ಮಾಡ್ಕೊಂಡಾದಮೇಲೆ ಕೆಳಗಡೆಯಿಂದ ಪೂರಿ ಕೊಟ್ಟು ಕಳಿಸಿದ್ದಾರೆ. ಅವ್ರು ಬಂದು ನೋಡಿ ಹೋಗಿದ್ದಾರೆ, ಫುಲ್ ಎಲ್ಲ ಪಾತ್ರೆ ಖಾಲಿ. ಯಾಕೆ ಏನು ಮಾಡಿಲ್ಲ ಅಂತ ಕೇಳಿದ್ದಕ್ಕೆ I don't have mood ಅಂತ ಹೇಳಿದ್ದಕ್ಕೆ ಅವರು ಪೂರಿ ಕೊಟ್ಟು ಕಳಿಸಿದ್ದಾರೆ. ಸೊ ಅದನ್ನು ಸ್ವಲ್ಪ ಆದರೂ ತಿನ್ನಬೇಕು. ನಂಗೆ ಸದ್ಯಕ್ಕೀಗ ಹಸಿವು ಅಂತೂ ಫೀಲ್ ಆಗ್ತಿಲ್ಲ. ಓಕೆ, let's, ಇದೆಲ್ಲ ಸೆಕೆಂಡರಿ. ಈಗ ನಾನು ಹೇಳಬೇಕಾಗಿರೋದು ಒಂದು ಇಂಪಾರ್ಟೆಂಟ್ ವಿಷಯ ಜೊತೆ. ಇದು ಎಜುಕೇಷನ್ ವೀಡಿಯೋ ಅಂತಲೇ ಅಂದ್ಕೊಳ್ಳಿ. ಸೊ ಬರ್ತೀನಿ. ಅದರ ನಾನು ನಿಮಗೆ ಯಾವ ಥರ ಹೇಳ್ತೀನಿ ಅಂದರೆ ನಾರ್ಮಲ್ ಮಾತಾಡ್ತಾ ಮಾತಾಡ್ತಾ. ಈಗ ನೋಡಿ, ಇದು ಫೇರ್ ಆ್ಯಂಡ್ ಹ್ಯಾಂಡ್ಸಮ್ ನಾನು ಹಚ್ಕೊಳ್ಳೋ ಯೂಶ್ವಲಿ ಕ್ರೀಮು. ಈಗ ಈಗ ನಾನು ಎಲ್ಲೂ ರೆಡಿ ಆಗ್ತಿಲ್ಲ, ರೂಮಲ್ಲೇ ಇರ್ತೀನಿ. ಬಟ್ ಸ್ಟಿಲ್ ಒಂದು ಯಾರಾದರೂ ಬಂದರೆ ಓ ಓಕೆ ಹ್ಯಾಂಡ್ಸಮ್ ಆಗಿದ್ದಾನೆ ಅಂತ ಹೇಳಬೇಕಲ್ಲ, ಸೊ ಅದಕ್ಕೋಸ್ಕರ. ಓಕೆ ಸರಿ. ಇದು ಲಿಪ್ ಬಾಮ್ ಯೂಸ್ ಮಾಡ್ತೀನಿ ನಾನು. ಇದು ಮತ್ತು ಲಿಪ್ಟಿಕ್ ಅಲ್ಲ, ಲಿಪ್ ಬಾಮು. ಆಲ್ಮೋಸ್ಟ್ ಎಲ್ ಎಲ್ಲ ನಮ್ಮ ರೂಮಿಗೆ ಬಂದವರೆಲ್ಲ ಲಿಪ್ ಲಿಪ್ಟಿಕ್ ಹಚ್ಕೋತಾನೆ ಅಂತ ಹೇಳ್ತಾರೆ. ದಯವಿಟ್ಟು ಅಪಾರ್ಥ ಮಾಡ್ಕೋಬೇಡಿ. ಲಿಪ್ ಬಾಮು ಇದು, ವ್ಯಾಸ್ಲಿನ್, ಇದು ಕೂಡ ಲಿಪ್ ಬಾಮು. ನಾನು ಮೇಕಪ್ ಮಾಡ್ತಾ ನಾನು ಮಾತಾಡ್ತಿದ್ದೀನಿ. ಸೊ ಏನು ಅಂದರೆ ಇಲ್ಲೊಬ್ಬರು, ನಾನು ಇಲ್ಲಿ ತುಂಬ ಮನೆಗಳಿದ್ದಾವೆ, ನಾನು ಆಲ್ಮೋಸ್ಟ್ ಎಲ್ಲ ಮನೆಗಳಿಗೂ ಹೋಗ್ತೀನಿ ಆಯಿತಾ. ಇಲ್ಲಿ ಮನೆಗಳು ಹೇಗಿದ್ದಾವೆ ಅಂದರೆ ಆಪೋಸಿಟ್ ಟೂ ಸೈಡ್ ಮನೆಗಳಿದ್ದಾವೆ. ನಾನು ಟೂ ಸೈಡ್ ಮನೆಗಳಿಗೂ ಹೋಗ್ತಿರ್ತೀನಿ. ಸೊ ಮತ್ತು ನಾನು ಇಲ್ಲಿ ಹೇಗಿದ್ದೀನಿ ಅಂದರೆ ಅವ್ರ ಸ್ವಂತ ಮಗನ ಥರ ಆಗೋಗಿದ್ದೀನಿ. ಸೊ ನಾನು ಅವ್ರ ಮನೆಗೆ ಯಾವ ಥರ ಇದ್ದೀನಿ ಅಂದರೆ ಅವ್ರ ಮನೆಗೆ ಹೋಗಿ ಅವ್ರ ಮನೇಲಿ ಟೀ ಮಾಡಿ ಅವ್ರಿಗೆಲ್ಲ ಕೊಟ್ಟು ನಾನು ಕುಡಿದು ಬರುವಷ್ಟು. ಸಪೋ ಈಗ ಅವ್ರ ಮನೇಲಿ ಸಾಂಬಾರು ಮಾಡಿದರೆ ನಾನೇ ಹೋಗಿ ಹಾಕ್ಕೊಂಡು ಬರ್ ಬರುವಷ್ಟು ಫ್ರೀಡಮ್ ನಂಗೆ ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಅಷ್ಟೇ ಪ್ರೀತಿನ ಕೊಡ್ತಿದ್ದೀನಿ ಮೋಸ್ಟ್ಲಿ. ಸೊ ಇಂಥ ಇನ್ಸಿಡೆಂಟ್ ಮಧ್ಯೆ ಒಂದು ಇನ್ಸಿಡೆಂಟ್ ನಡೀತು, ನಂಗೆ ಅದು ತುಂಬ ಹಾರ್ಟ್ಲಿ ಟಚ್ಡ್. ನಾನು ನಿಮಗೆ ಹೇಳಬೇಕು ಅಂತ ಅನ್ನಿಸ್ತು. ಅದೊಂದು ದಿನ ನಾನು ಅವ್ರ ಮನೆಗೆ ಹೋಗಿದ್ದೆ. ಅಲ್ಲೊಬ್ಬರು ಆಂಟಿ ನನ್ನನ್ನು ಕೇಳಿದ ಕ್ವಶನ್ ಏನು ಅಂದರೆ, ನೀನು ನನ್ನ ಮನೆಗೆ ಕರ್ಕೊಂಡು ಹೋಗ್ತೀಯಾ ಅಂತ ಕೇಳಿದರು. ಅಂದರೆ ನಮ್ಮೂರಿಗೆ, ಮಂಗಳೂರಿಗೆ. So yeah sure definitely aunty ಅಂತಂದೆ. ಬಟ್ ಅವ್ರೇನಂದರು ಅಂದರೆ, ನಮ್ಮದು S C S T caste ಹೆಸರು ಹೇಳಿದರು. ಬಟ್ ನಾನು ಅದನ್ನು ಇಲ್ಲಿ ಮೆನ್ಷನ್ ಮಾಡಲ್ಲ. ಕ್ಯಾಸ್ಟ್ ನಮ್ಮದು S C S T caste ನಮ್ಮನ್ನು ಮನೇಲಿ ಸೇರ್ಕೊಳ್ತಾ ಸೇರಿಸ್ಕೋತಾರ ಅಂತ. ಫಸ್ಟ್ ದಯವಿಟ್ಟು ನಾನು ಹೇಳ್ತಿರೋದು ಏನು ಅಂದರೆ, ನಮ್ಮ ಎಸ್ ಸಿ ಎಸ್ ಟಿ ಜನಗಳ ಮ ತಲೆಯಲ್ಲಿ ನಾವು ಎಸ್ ಸಿ ಎಸ್ ಟಿ, ನಾವು ಕೆಳಗಿನವರು ಅಂತಿದೆ ಅಲ್ಲ, ಅದನ್ನು ತೆಗೆದಾಕಬೇಕು ಫಸ್ಟ್. Because ಯಾಕೆ ತೆಗೆದಾಕಬೇಕು ಅಂದರೆ, ನಮ್ಮಲ್ಲೇ ಆ ಇನ್ಸೆಕ್ಯೂರ್ ಇದ್ದರೆ ಮುಂದೆ ನಾವು ನಮ್ಮ ಮೇಲ್ಜಾತಿಯವರಿಗೆ ಅಥವಾ ಮೇಲ್ಜಾತಿ ಅಂತ ಕರೆಸ್ಕೊಂಡವರು ಅಥವಾ ಮೇಲ್ಜಾತಿ ಅಂತ ಮನುಷ್ಯನೇ ಸೃಷ್ಟಿ ಮಾಡಿರೋ ಜಾತಿಗೆ ನಾವು ಏನು ಉತ್ತರ ಕೊಡೋಕ್ಕಾಗುತ್ತೆ? ಯಾವ ಮನುಷ್ಯ ಅಥವಾ ಯಾವ ಜಾತಿಯು ಮೇಲಲ್ಲ, ಯಾವ ಜಾತಿಯು ಕೀಳಲ್ಲ. ಯಾಕೆ ಅಂದರೆ ಫಾರ್ ಎಕ್ಸಾಂಪಲ್ ನಾನೀಗ ಈಗ ಮನುಷ್ಯ ಹೇಗೆ ಒಂದು ಜೀವಕ್ಕೆ ಜೀವ ಕೊಡ್ತಾನೋ, ಅಂದರೆ ಈಗ ಗಂಡು ಹೆಣ್ಣು ಸೇರಿ ಒಂದು ಜೀವಕ್ಕೆ ಜೀವ ಕೊಡ್ತಾರೆ ಅಲ್ವಾ, ಅದು ಮೇಲ ಅಂದರೆ ಮೇಲ್ಜಾತಿ ಆಗಲಿ ಕೀಳ್ಜಾತಿ ಆಗಲಿ ಒಂದು ಜೀವನ ಕೊಡ್ತಾರೆ. ಅದೇ ಥರ ಪ್ರಾಣಿಗಳು ಅದೇ ಥರ ಮಾಡ್ಕೊಳ್ಳೋದು ಆಯಿತಾ. ಅವುಗಳು ಬೇರೆ ಬೇರೆ ಯಾವುದೇ ರೀತಿಯಿಂದ ಒಂದು ಪ ಜೀವಕ್ಕೆ ಜೀವ ಕೊಡಲ್ಲ. ಪ್ರಾಣಿಗಳು ಸೇಮ್. ಆದರೆ ಪ್ರಾಣಿಗಳು ನ ಮನುಷ್ಯನಲ್ಲಿ ನಡೆಯುವ ಏನೆಲ್ಲ ಸೇಮ್ ಪ್ರೊಸೀಜರ್ ಅಂದರೆ, ಈಗ ಪ್ರಾಣಿಗಳು ನೀರು ಕುಡಿತವೆ, ಮನುಷ್ಯನೂ ನೀರು ಕುಡಿತಾನೆ. ಪ್ರಾಣಿಗಳು ಡೆಲಿವರಿ ಆಗಿ ಅಂದರೆ ಡೆಲಿವರಿ ಅಂದರೆ ಹೇಳ್ತವೆ, ಮನುಷ್ಯರು ಬರ್ತ್ ಕೊಡ್ತಾರೆ, ಒಂದು ಮಗುವಿಗೆ ಜನನ ಜನ್ಮವನ್ನು ಕೊಡ್ತಾರೆ. ನೆಕ್ಸ್ಟ್ ಪ್ರಾಣಿಗಳು ಊಟ ತಿಂತವೆ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ದನನ ತಗೊಂಡ್ರೆ ದನ ಹುಲ್ಲು ತಿನ್ನುತ್ತೆ ಅಂದರೆ ಅದು ಅದರ ಊಟ ಅಲ್ವಾ. ಫಾರ್ ಎಕ್ಸಾಂಪಲ್ ಆನ್ ಆನೆ ಸಮೇತ ಆನೆ ಎಲೆ ಮತ್ತು ಹುಲ್ಲು ತಿಂತವೆ ಅಂದರೆ ಅದರ ಅದು ಊಟ. ಆದರೆ ಊಟದ ಸ್ಟೈಲ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ದರೂ ತಿನ್ನೋದು ಹೊಟ್ಟೆಗೋಸ್ಕರನೇ ಅಲ್ವಾ. ಸೊ ಎಲ್ಲವೂ ಸೇಮ್. ಆದರೆ ಮನುಷ್ಯ ಬದುಕ್ತಿರೋ ಓಕೆ, ಮನುಷ್ಯ ಮನೆಯೊಳಗೆ ಬದುಕ್ತಾನೆ, ಅವುಗಳು ಕಾಡೊಳಗೆ ಬದುಕ್ ಬದುಕ್ತವೆ, ಕೆಲವು ಮನೇಲಿ ಸಾಕೋತಾರೆ. ಬಟ್ ಎಲ್ಲವೂ ಡಿಫ್ರೆಂಟಾಗಿ ಅಂದರೆ ಡಿಫ್ರೆಂಟಾಗಿ ಇದ್ದರು. ಆದರೆ ಈಗ ಕಾಡುಗಳ ಒಳಗೆ ಬದುಕು ಬದುಕುವ ಪ್ರಾಣಿಗಳು ಸೇಮ್ ಬದುಕ್ತವೆ, ಮನು ನಾಡೊಳಗೆ ಮನುಷ್ಯ ಅಂದ್ಕೊಂಡ ಪ್ರಾಣಿ ಕೂಡ ಸೇಮಾಗಿ ಬದುಕ್ತಾನೆ. ಆದರೆ ಮನುಷ್ಯನ ಪ್ರಾಣಿಗಳಿಲ್ಲದಲ್ಲಿ ಪ್ರಾಣಿಗಳಲ್ಲಿ ಇಲ್ಲದ ಜಾತಿ ಮನುಷ್ಯನಲ್ಲ ಏಕೆ ಅಲ್ವಾ? ಈಗ ದೇವರು ಎಲ್ಲರನ್ನ ಒಂದೇ ಥರ ಸೃಷ್ಟಿ ಮಾಡಿದ್ದಾನೆ. ಎಲ್ರಿಗೂ ಈಗ ಮನುಷ್ಯ ಅನ್ನವನ್ನು ತಿಂತಾನೆ ಅಂತ ಅನ್ನವನ್ನು ಕೊಟ್ಟಿದ್ದಾನೆ. ಪ್ರಾಣಿಗಳು ಹುಲ್ಲನ್ನು ತಿಂತವೆ ಅಥವಾ ಸಿಂಹ ಹುಲಿ ಎಲ್ಲ ಮಾಂಸವನ್ನು ತಿಂತವೆ ಅಂತ ಅದಕ್ಕದಕ್ಕೆ ಆಯಾಯ ಪ್ರಾಣಿಗಳಿಗೆ ಆಯಾಯ ಪ್ರಾಣಿಗಳ ಆಹಾರ ಪದ್ಧತಿಯನ್ನು ಇಟ್ಟು ಸೃಷ್ಟಿ ಕೂಡ ಮಾಡಿದ್ದಾನೆ. ಅಂದಮೇಲೆ ಪ್ರಾಣಿಗಳಿಲ್ಲದ ಜಾತೀಯತೆ, ಪ್ರಾಣಿಗಳಲ್ಲಿಲ್ಲದ ಮತಭೇದತೆ ನಮ್ಮಲ್ಲಿ ಯಾಕೆ? ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಹೊಡೆದಾಡ್ಕೊಳ್ತೀವಿ, ಬೌದ್ಧರು, ಸಿಖ್ಖರು, ಅವರಂತೆ ಇವರಂತೆ ಎಲ್ಲರೂ ಹೊಡೆದಾಡ್ಕೊಳ್ತೀವಿ ಜಾತಿಗೋಸ್ಕರ, ಅಂದರೆ ಧರ್ಮಕ್ಕೋಸ್ಕರ. ನಿಜವಾದ ಧರ್ಮ ಅಂದರೆ ಏನು ಅಂದರೆ, ನಾವು ಏನು ಒಳ್ಳೇದನ್ನು ಮಾಡ್ತೀವೋ ಅದು ಧರ್ಮ, ಯಾವ್ದು ಕೆಟ್ಟದನ್ನು ಮಾಡ್ತೀವೋ ಅದು ಅಧರ್ಮ. ಹಿಂದೂ ಅನ್ನೋದು ಹಿಂದೂ ಅನ್ನೋದು ಒಂದು ಧರ್ಮ ಅಲ್ಲ, ಅದು ಒಂದು ಜಾತಿ, ಮುಸ್ಲಿಂ ಒಂದು ಜಾತಿ ಅಂತ ನಾವು ತಗೊಂಡ್ರು ಎಲ್ಲರೊಳಗಿರೋದು ಏನು? ರಕ್ತವೇ ಅಲ್ವಾ? ಗ್ರೂಪ್ಗಳು ಬೇರೆ ಇರ್ಬೋದು, ಎ ಎ ಎ ಗಳಲ್ಲಿಲ್ಲದ, ಬಾಯಿ ಬರದ ಮೂಕ ಪ್ರಾಣಿಗಳಲ್ಲಿ ಇಲ್ಲದ ಜಾತಿ ಅದೇ ಬುದ್ಧಿವಂತ ಬಾಯಿ ಬರುವಂಥ ಮನುಷ್ಯನಲ್ಲಿದೆ. ಸೊ ದಯವಿಟ್ಟು ನಮ್ಮಲ್ಲಿ ಅಂದರೆ ಎಸ್ ಸಿ ಎಸ್ ಟಿ ಯಾರಿದ್ದೀರೋ ಅಥವಾ ನಾವು ಕೀಳು ಅಂತ ಅಂದ್ಕೊಂಡವರಲ್ಲಿ ಯಾರಿದ್ದೀರೋ, ಫಸ್ಟ್ ನಿಮ್ಮ ತಲೆಯಿಂದ ತೆಗೆದಾಕಿ ನಾವು ಕೀಳು, ನಾವು ಕೀಳು ಜಾತಿಯವರು. ಆಮೇಲೆ ಧೈರ್ಯವಾಗಿ ಉತ್ತರ ಕೊಡಿ, ನಾವು ಯಾವ ಜಾತಿಯವರಲ್ಲ, ಮನುಷ್ಯ ಜಾತಿಯವರು ಅಂತ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. Thank you so much. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಜೆ ಕೆಗೆ ನಿಮ್ಮ ಪ್ರೀತಿ ಕೊಡಿ ಅಂತ ಹೇಳ್ತಾ, ಯಾವ ರೀತಿ ಪ್ರೀತಿ ಕೊಡಿ ಅಂದರೆ ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೀತಿ ಕೊಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. Thank you so much. So ನಾನು ಇನ್ನೂ ಇಲ್ಲಿ ತುಂಬ ಕೆಲಸಗಳಿದ್ದಾವೆ, ಅಂದರೆ ಮೀನ್ಸ್ ನಂಗೆ ಗೊತ್ತಿಲ್ಲ, ಮೂಡ್ ತುಂಬ ಅಪ್ಸೆಟ್ ಅಂದರೆ ಅಪ್ಸೆಟೆಡ್ ಆಗಿದೆ. So thank you so much. Next ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್.